ನಮಸ್ಕಾರ ಸ್ನೇಹಿತರೆ, ನಮ್ಮ ನಂಬಿಕೆಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ರಾಮಕೃಷ್ಣ ಹೆಗಡೆ ಕರ್ನಾಟಕವನ್ನಾಳಿದ ಕಾಂಗ್ರೆಸ್ಸೇತರ ಮೊದಲ ಮುಖ್ಯಮಂತ್ರಿ, ಕಲರ್ಫುಲ್ ರಾಜಕಾರಣಿ, ನುಡಿದಂತೆ ನಡೆದ ಅಪರೂಪದ ನಾಯಕ, ಜಾತ್ಯತೀತವನ್ನ ಮೈಗೂಡಿಸಿಕೊಂಡು ಸರ್ವರನ್ನು ಸಮನಾಗಿ ಕಂಡವರು. ಇವರು ಕೇವಲ ತಮ್ಮ ಪಕ್ಷಕ್ಕೆ ಮಾತ್ರ ಬೇಕಾಗಿದ್ದವರಲ್ಲ, ರಾಜಕೀಯ ವಿಷಯ ಬಂದಾಗ ಎಲ್ಲರಿಗೂ ಬೇಕಾಗಿದ್ದವರು. ಬಹುತೇಕ ನಾಯಕರು ಮಧ್ಯರಾತ್ರಿ ಓಡಿ ಬಂದು ಇವರ ಮನೆ ಬಾಗಿಲು ಬಡಿತಾ ಇದ್ರು, ತಮ್ಮ ರಾಜಕೀಯ ಭವಿಷ್ಯದ ಬಗ್ಗೆ ಸಲಹೆ ಪಡೆದುಕೊಳ್ತಾ ಇದ್ರು. ಹಾಗೆ ಅವರಿಂದ ಸಲಹೆ ಪಡೆದವರು ಮುಂದೆ ಉನ್ನತ ಮಟ್ಟಕ್ಕೆ ಏರಿದ್ದೂ ಇದೆ. ಇಂಥ ವಿರಳಾತಿ ವಿರಳ ರಾಜಕಾರಣಿ. ಇನ್ನು ಇವತ್ತಿನ ರಾಜಕಾರಣಿಗಳನ್ನ ನೂರಾರು ಅಲ್ಲ ಸಾವಿರಾರು ಕೋಟಿ ರೂಪಾಯಿಗಳನ್ನ ತಿಂದು ತೆಗಿದ್ರು, ಆ ಆರೋಪ ಕೇಳಿ ಬಂದ್ರೂ ರಾಜೀನಾಮೆ ಕೊಡಲ್ಲ. ಆದ್ರೆ ಈ ಮೌಲ್ಯಾಧಾರಿತ ರಾಜಕಾರಣಿ ಹಾಗಿರ್ಲಿಲ್ಲ. ತಮ್ಮ ಮೇಲೆ ಒಂದು ಆರೋಪ ಕೇಳಿ ಬಂದ ಕೂಡ್ಲೆ ಕುರ್ಚಿಯಿಂದ ಎದ್ದು ನಿರ್ಗಮಿಸಿದ್ರು. ಹಾಗಿದ್ರೆ ಆ ಪ್ರಕರಣವಾದ್ರೂ ಯಾವುದು, ಅದರ ಹಿಂದೆ ಕೆಲಸ ಮಾಡಿದ ಕಾಣದ ಕೈಗಳಾದ್ರೂ ಯಾವುದು, ಏನಾಯ್ತು ಅನ್ನೋದನ್ನ ಈ ಸ್ಟೋರಿಯಲ್ಲಿ ಕಂಪ್ಲೀಟ್ ಆಗಿ ನೋಡೋಣ. ಅದಕ್ಕೂ ಮುನ್ನ ನಮ್ಮ ನಂಬಿಕೆಗೆ ನಿಮ್ಮ ಬೆಂಬಲವಿರಲಿ. ಸ್ನೇಹಿತರೆ, ದಿಕ್ಕು ದೆಸೆ ಇಲ್ಲದೆ ಸಾಕ್ತಾ ಇರೋ ಇವತ್ತಿನ ರಾಜಕೀಯ ನೋಡಿದಾಗ ನಿಜಕ್ಕೂ ರಾಮಕೃಷ್ಣ ಹೆಗಡೆ ನೆನಪಾಗ್ತಾರೆ. ರಾಜಕೀಯದ ಅಂಗಳದಲ್ಲಿ ಅವರು ತುಳಿದು ಹೋದ ಹೆಜ್ಜೆ ಗುರುತುಗಳನ್ನ ಹುಡುಕುವಂತಾಗತ್ತೆ. ತಮ್ಮ ರಾಜಕೀಯ ಜೀವನದ ಉದ್ದಕ್ಕೂ ತಾವು ನಂಬಿದ್ದ, ತಾವೇ ಪ್ರತಿಪಾದಿಸಿದ ರಾಜಕೀಯ ಮೌಲ್ಯಗಳ ಉಳಿವಿಗಾಗಿ ಹೋರಾಟ ಮಾಡಿದವರು. ಅಷ್ಟೇ ಅಲ್ಲ, ಆ ಮೌಲ್ಯಗಳ ಉಳಿವಿಗಾಗಿ ತಮ್ಮ ರಾಜಕಾರಣವನ್ನೇ ತೆರೆಮರೆಗೆ ಸರಿಸಿಕೊಂಡವರು. ಅದು 1988 ಆಗಸ್ಟ್ 10. ಇಡೀ ದೇಶವೇ ಹೆಗಡೆ ಅವರತ್ತ ತಿರುಗಿ ನೋಡಿತ್ತು. ಮೌಲ್ಯಾಧಾರಿತ ರಾಜಕಾರಣ ಅನ್ನೋದು ಬರೀ ಉಪದೇಶ ಮಾಡುವುದಲ್ಲ, ಅದನ್ನ ಹೇಳೋರು ಮೊದಲು ಅದನ್ನ ಮಾಡಿ ತೋರಿಸ್ಬೇಕು. ಈ ಮಾತನ್ನ ಅಂದು ಹೆಗಡೆ ಮಾಡಿ ತೋರಿಸಿದ್ರು. ಮೌಲ್ಯಾಧಾರಿತ ರಾಜಕಾರಣದ ಹಾದಿಗೆ ಧಕ್ಕೆ ಬಂದಾಗ ನೈತಿಕ ಹೊಣೆಗಾರಿಕೆ ಹೊರಬೇಕು ಅನ್ನೋದು ಅವರ ನಿಲುವಾಗಿತ್ತು. ಅದರಂತೆ ರಾಮಕೃಷ್ಣ ಹೆಗಡೆ ಆ ದಿನದಂದು ಮುಖ್ಯಮಂತ್ರಿ ಪದವಿಗೆ ರಾಜೀನಾಮೆ ಕೊಟ್ರು. ಅಷ್ಟಕ್ಕೂ ಹೆಗಡೆ ಅವರು ಅವತ್ತು ರಾಜೀನಾಮೆ ಕೊಟ್ಟಿದ್ದು ಎರಡನೇ ಬಾರಿಗೆ. 1988ಕ್ಕೂ ಮೊದಲು ಏನಾಗಿರುತ್ತೆ ಅಂದ್ರೆ, ಸಾರಾಯಿ ಬಾಟ್ಲಿಂಗ್ ಗುತ್ತಿಗೆ ಹಗರಣದಲ್ಲಿ ಹೆಗಡೆ ಅವರ ಸರ್ಕಾರ ಭ್ರಷ್ಟಾಚಾರ ಎಸಗಿದೆ ಅಂತ ಕರ್ನಾಟಕ ಹೈಕೋರ್ಟ್ ತೀರ್ಪು ನೀಡಿತ್ತು. ಇದರ ನೈತಿಕ ಹೊಣೆ ಹೊತ್ತು 1986 ಫೆಬ್ರವರಿ 13ರಂದು ಹೆಗಡೆ ಮುಖ್ಯಮಂತ್ರಿ ಪದವಿಗೆ ರಾಜೀನಾಮೆ ಕೊಟ್ಟಿದ್ರು.
ಆದ್ರೆ ಸಚಿವ ಸಂಪುಟದ ಸಚಿವರು ಮತ್ತು ಅತ್ಯಧಿಕ ಸಂಖ್ಯೆಯ ಶಾಸಕರು ಇದನ್ನ ಒಪ್ಪಲಿಲ್ಲ. ನೀವಿಲ್ಲದ ಸರ್ಕಾರ ಸರ್ಕಾರವೇ ಅಲ್ಲ ಅಂತ ಪಟ್ಟು ಹಿಡಿದು ಕೂತ್ರು. ಇದರಿಂದ ಈ ಮಾತಿಗೆ ಬೆಲೆ ಕೊಟ್ಟು ರಾಮಕೃಷ್ಣ ಹೆಗಡೆ ರಾಜೀನಾಮೆ ವಾಪಸ್ ಪಡೆದ್ರು. ಆದ್ರೆ ಪಕ್ಷದಲ್ಲಿ ಇವರನ್ನ ಕಂಡರಾಗದ ಒಂದು ಗುಂಪು ಇದ್ದೇ ಇತ್ತು. ಅದು ಹೆಗಡೆ ಯಾವಾಗ ಆಚೆ ಹೋಗ್ತಾರೋ ಅನ್ನೋ ದಾರಿಯನ್ನೇ ಕಾಯ್ತಾ ಇತ್ತು. ಆ ದಿನ ಕೂಡ ಬಂದೇ ಬಿಡ್ತು. ಅದು 1988 ಆಗಸ್ಟ್ 10. ಅವತ್ತು ಹೆಗಡೆ ಮೌಲ್ಯಾಧಾರಿತ ರಾಜಕಾರಣ, ಸೈದ್ಧಾಂತಿಕ ಬದ್ಧತೆಯನ್ನ ಎತ್ತಿ ಹಿಡಿಯಲೇಬೇಕಿತ್ತು. ಮುಖ್ಯಮಂತ್ರಿ ಸ್ಥಾನವನ್ನ ಬಿಡಲೇಬೇಕಾದ ಪರಿಸ್ಥಿತಿ ಬಂದೇ ಬಿಡ್ತು. ಇತ್ತ ರಾಜ್ಯದಲ್ಲಿ ಹೆಗಡೆ ಮುಖ್ಯಮಂತ್ರಿಯಾಗಿದ್ರು, ಅತ್ತ ಕೇಂದ್ರದಲ್ಲಿ ರಾಜೀವ್ ಗಾಂಧಿ ಪ್ರಧಾನಿಯಾಗಿದ್ರು. ನಿಜಕ್ಕೂ ಇದೊಂದು ಒಳ್ಳೆಯ ಕಾಂಬಿನೇಷನ್ ಆಗಿತ್ತು. ಆದ್ರೆ ಎಲ್ಲೋ ಒಂದ್ ಕಡೆ ರಾಮಕೃಷ್ಣ ಹೆಗಡೆ ಅವರನ್ನ ಕಂಡ್ರೆ ರಾಜೀವ್ ಗಾಂಧಿ ಅವರಿಗೆ ಹೊಟ್ಟೆ ಉರಿಯಿತ್ತು. ಆದ್ರೆ ಅಭಿವೃದ್ಧಿ ವಿಚಾರಕ್ಕೆ ಬಂದ್ರೆ ಅವರಿಂದ ಹೆಗಡೆ ಅವರಿಗೆ ಸಂಪೂರ್ಣ ಸಹಾಯ ಸಹಕಾರ ಇತ್ತು. ಅದು ಬೇರೆಯದ್ದೇ ಮಾತು. ಹೀಗಿರುವಾಗ್ಲೇ ರಾಜೀವ್ ಗಾಂಧಿಗೆ ಸೆಡ್ಡು ಹೊಡೆಯೋ ರಾಮಕೃಷ್ಣ ಹೆಗಡೆ ಅವರ ವರ್ಚಸ್ಸು ಬೆಳೆದಿತ್ತು. ರಾಜೀವ್ ಸಂಪುಟದಲ್ಲಿ ಸಚಿವರಾಗಿದ್ದ ವಿಶ್ವನಾಥ್ ಪ್ರತಾಪ್ ಸಿಂಗ್ ಬೊಫೋರ್ಸ್ ಹಗರಣದ ಮೂಲಕ ರಾಜೀವ್ ಗಾಂಧಿ ಅವರ ಮಿಸ್ಟರ್ ಕ್ಲೀನ್ ವರ್ಚಸ್ಸಿಗೆ ದೊಡ್ಡ ಆಘಾತವನ್ನುಂಟು ಮಾಡಿಬಿಟ್ಟಿದ್ರು. ಇಂತಹ ಸಂದರ್ಭ ರಾಜೀವ್ ಗಾಂಧಿ ನಾಯಕತ್ವಕ್ಕೆ ಪರ್ಯಾಯವಾಗಿ ರಾಷ್ಟ್ರಮಟ್ಟದಲ್ಲಿ ತಮ್ಮ ಛಾಪು ಮೂಡಿಸುವ ಪ್ರಯತ್ನ ರಾಮಕೃಷ್ಣ ಹೆಗಡೆ ಅವರಿಂದ ನಡೆದಿತ್ತು. ರಾಮಕೃಷ್ಣ ಹೆಗಡೆ ಅವರ ಮುಂದಿನ ಹಾದಿ ಪ್ರಧಾನಿಯಾಗುವತ್ತ ಅನ್ನೋ ಮಟ್ಟಕ್ಕೆ ಇದು ಬೆಳೆದು ಬಿಟ್ಟಿತ್ತು. ಆದ್ರೆ ಹೆಗಡೆ ಅವರಿಗೆ ಗೊತ್ತಾಗದಂತೆ ಅವರಿಗೆ ಹಳ್ಳ ರೆಡಿಯಾಗಿತ್ತು. ರಾಮಕೃಷ್ಣ ಹೆಗಡೆ ಅವರು ಕನಸು ಮನಸ್ಸಿನಲ್ಲಿಯೂ ಇಂಥದ್ದೊಂದು ಸಂದರ್ಭವನ್ನ ಎಣಿಸಿರ್ಲಿಲ್ಲ. ಅದು ದೇಶದ ತುಂಬ ಕೇಳಿ ಬಂದ ಟೆಲಿಫೋನ್ ಕದ್ದಾಲಿಕೆ ಪ್ರಕರಣ. ಸರಿ, ಇದರಲ್ಲಿ ಇನ್ನೊಂದು ಟ್ವಿಸ್ಟ್ ಇದೆ. ಅದೇನಂದ್ರೆ ಹೆಗಡೆ ಅವರ ಈ ಟೆಲಿಫೋನ್ ಕದ್ದಾಲಿಕೆಗೂ ರಾಜೀವ್ ಗಾಂಧಿ ಅವರ ಟೆಲಿಫೋನ್ ಕದ್ದಾಲಿಕೆಗೂ ಲಿಂಕ್ ಇದೆ. ಇದೇ ಲಿಂಕ್ ಹೆಗಡೆ ಅವರ ಕುತ್ತಿಗೆಗೆ ಸುತ್ತಿಕೊಂಡಿತ್ತು. ಹಾಗಿದ್ರೆ ಮೊದಲು ರಾಜೀವ್ ಗಾಂಧಿ ಅವರ ಕಥೆಯನ್ನ ಹೇಳ್ತೀನಿ ಕೇಳಿ. ಅವತ್ತು ರಾಷ್ಟ್ರಪತಿಗಳಾಗಿದ್ದವರು ಗ್ಯಾನಿ ಜೇಲ್ ಸಿಂಗ್. ಆಗ ಏನಾಗಿತ್ತು ಅಂದ್ರೆ, ರಾಜೀವ್ ಗಾಂಧಿ ಸರ್ಕಾರ ಜೇಲ್ ಸಿಂಗ್ ಅವರ ಟೆಲಿಫೋನ್ ಅನ್ನ ಕದ್ದಾಲಿಸಿದೆ ಅನ್ನೋ ಆರೋಪ ಬಂದಿತ್ತು. ಇದನ್ನ ಸ್ವಯಂ ಜೇಲ್ ಸಿಂಗ್ ಅವರೇ ಇಂಥದ್ದೊಂದು ಆರೋಪ ಮಾಡಿದ್ಮೇಲೆ ಕೇಳ್ಬೇಕಾ? ಇದು ದೊಡ್ಡ ಸುದ್ದಿ ಆಗೋಯ್ತು. ಮೊದಲೇ ಲೋಕಸಭೆಯಲ್ಲಿ ಬೊಫೋರ್ಸ್ ಹಗರಣ ರಾಜೀವ್ ಸರ್ಕಾರದ ಬುಡವನ್ನ ಅಲ್ಲಾಡಿಸ್ತಾ ಇತ್ತು. ಹೀಗಿರುವಾಗ್ಲೇ ರಾಜೀವ್ ಗಾಂಧಿ ಮತ್ತವರ ಸಂಪುಟದ ಸದಸ್ಯರು ಇನ್ನೊಂದು ಹಗರಣದಲ್ಲಿ ತಗ್ಲಾಕಿಕೊಂಡಿದ್ರು. ಇದು ಮೊದಲೇ ಹಗ್ಗ ಹಿಡ್ಕೊಂಡು ನಿಂತಿದ್ದ ಜನತಾ ಪಕ್ಷದ ನಾಯಕರ ಮುಂದೆ ಕೈಕಟ್ಟಿಸಿಕೊಳ್ಳೋ ಸನ್ನಿವೇಶ ರಾಜೀವ್ ಗಾಂಧಿ ಸರ್ಕಾರಕ್ಕೆ ಎದುರಾಗಿತ್ತು.
ಜನತಾ ಪಕ್ಷದ ಅಗ್ರಗಣ್ಯ ನಾಯಕರಲ್ಲಿ ಒಬ್ಬರಾಗಿದ್ದ ಮಧು ದಂಡವತೆ ಮತ್ತು ತೆಲುಗು ದೇಶಂ ಸದಸ್ಯ ಮಾಧವರೆಡ್ಡಿ ಟೆಲಿಫೋನ್ ಕದ್ದಾಲಿಕೆ ಕುರಿತು ಲೋಕಸಭೆಯಲ್ಲಿ ಚಿಕ್ಕೆ ಗುರುತಿನ ಪ್ರಶ್ನೆ ಹಾಕಿದ್ರು. ಈ ಪ್ರಶ್ನೆಯಲ್ಲಿ ಬೊಫೋರ್ಸ್ ಹಗರಣದ ಮೂಲಕ ನೈತಿಕವಾಗಿ ಅಧಪತನಕ್ಕೆ ಗುರಿಯಾಗಿರೋ ಸರ್ಕಾರ ಅಗ್ರಗಣ್ಯ ರಾಜಕೀಯ ನಾಯಕರ ಟೆಲಿಫೋನ್ ಕದ್ದಾಲಿಸುತ್ತಿದೆ. ಟೆಲಿಫೋನ್ ಕಾಯ್ದೆ ಅನ್ವಯ ದೇಶದ ಸಮಗ್ರತೆ, ಏಕತೆಗೆ ಧಕ್ಕೆ ತರುವ ವ್ಯಕ್ತಿಗಳು, ಅಪರಾಧ ಹಿನ್ನೆಲೆಯ ಸಮಾಜಘಾತುಕ ಶಕ್ತಿಗಳ ಟೆಲಿಫೋನ್ ಕದ್ದಾಲಿಸಲು ಅವಕಾಶವಿದೆ. ಆದರೆ ಜನನಾಯಕರ ಟೆಲಿಫೋನ್ ಕದ್ದಾಲಿಸುವುದು ಸರ್ಕಾರದ ನೈತಿಕ ದಿವಾಳಿತನಕ್ಕೆ ಸಾಕ್ಷಿಯಾಗಿದೆ ಅಂತ ಸರ್ಕಾರವನ್ನ ತರಾಟೆಗೆ ತೆಗೆದುಕೊಂಡ್ರು. ಮೊದಲೇ ಬೊಫೋರ್ಸ್ ಹಗರಣದಿಂದ ನೈತಿಕವಾಗಿ ಕುಗ್ಗಿದ್ದ ರಾಜೀವ್ ಗಾಂಧಿ ಸರ್ಕಾರವನ್ನ ಮತ್ತಷ್ಟು ಮುಜುಗರಕ್ಕೆ ಗುರಿ ಮಾಡಿತು. ಇತ್ತ ರಾಜೀವ್ ಗಾಂಧಿ ಅವರ ಸರ್ಕಾರ ಕೂಡ ಮಧು ದಂಡವತೆ ಮತ್ತು ಮಾಧವರೆಡ್ಡಿ ಅವರಿಗೆ ಸರಿಯಾಗಿ ಟಾಂಟ್ ಕೊಡಲು ರೆಡಿಯಾಯಿತು. ಅವತ್ತು ರಾಜೀವ್ ಗಾಂಧಿ ಸರ್ಕಾರದಲ್ಲಿ ಕಮ್ಯುನಿಕೇಶನ್ ಖಾತೆಯ ಸಚಿವರಾಗಿದ್ದವರು ಬೀರ್ ಬಹದ್ದೂರ್ ಸಿಂಗ್. ಅವರು ಪ್ರತಿಪಕ್ಷಗಳ ನಾಯಕರ ಟೀಕೆಗೆ ಸೂಕ್ತ ಉತ್ತರ ಮಧ್ಯಾಹ್ನದ ಭೋಜನ ವಿರಾಮದ ನಂತರ ನೀಡೋದಾಗಿ ಪ್ರತಿಕ್ರಿಯಿಸಿದ್ರು. ವಿರೋಧ ಪಕ್ಷಗಳು ಇದು ಆಗದ ಕೆಲಸ, ಸರ್ಕಾರದ ಬಳಿ ಉತ್ತರಿಸೋಕೆ ಯಾವುದೇ ಸರಕಿಲ್ಲ ಅಂತಾನೆ ಭಾವಿಸಿದ್ರು. ಆದ್ರೆ ಭೋಜನದ ನಂತರ ಸದನ ಮತ್ತೆ ಸೇರಿದಾಗ ಬೀರ್ ಬಹದ್ದೂರ್ ಸಿಂಗ್ ದೊಡ್ಡ ಬಾಂಬ್ ಸಿಡಿಸಿಬಿಟ್ರು. ಅದೇನಂದ್ರೆ, ಇದೇ ಸಮಯದಲ್ಲಿ ಇತ್ತ ಕರ್ನಾಟಕದಲ್ಲಿ ರಾಮಕೃಷ್ಣ ಹೆಗಡೆ ಮತ್ತು ದೇವೇಗೌಡರ ನಡುವಣ ಅಂತಃಕಲಹ ಹೆಚ್ಚಾಗಿತ್ತು. ಇದರಿಂದ ಮುಖ್ಯಮಂತ್ರಿ ಗಾದಿಯಲ್ಲಿದ್ದ ರಾಮಕೃಷ್ಣ ಹೆಗಡೆ ತಮ್ಮ ರಾಜಕೀಯ ವಿರೋಧಿಗಳ ಟೆಲಿಫೋನ್ ಕದ್ದಾಲಿಸಿರಬಹುದು ಅನ್ನೋ ಸುಳಿವು ಕೇಂದ್ರ ಸರ್ಕಾರಕ್ಕೆ ಇತ್ತು. ಇದನ್ನೇ ಆಧಾರವಾಗಿ ಇಟ್ಕೊಂಡು ಕಮ್ಯುನಿಕೇಶನ್ ಸಚಿವ ಬೀರ್ ಬಹದ್ದೂರ್ ಸಿಂಗ್ ವರದಿ ಪಡೆದಿದ್ರು. ಅದರ ಪ್ರಕಾರ ರಾಮಕೃಷ್ಣ ಹೆಗಡೆ ಟೆಲಿಫೋನ್ ಕದ್ದಾಲಿಸಿರೋದು ನಿಜವಾಗಿತ್ತು. ಸರ್ಕಾರದ ಬೇಹುಗಾರಿಕೆ ಇಲಾಖೆಯ ಡೆಪ್ಯೂಟಿ ಇನ್ಸ್ಪೆಕ್ಟರ್ ಜನರಲ್ 9 ಸರ್ಕಾರಿ ಆದೇಶಗಳನ್ನ ಹೊರಡಿಸಿ 50 ರಾಜಕೀಯ ವಿರೋಧಿಗಳ ಟೆಲಿಫೋನ್ ಕದ್ದಾಲಿಸಲು ನೀಡಿದ್ದ ಆದೇಶದ ಪ್ರತಿಗಳನ್ನ ಕೇಂದ್ರ ಸರ್ಕಾರ ಪಡೆದುಕೊಂಡಿತ್ತು. ಇದರಲ್ಲಿ ರಾಮಕೃಷ್ಣ ಹೆಗಡೆ ಸರ್ಕಾರದ ಭಿನ್ನಮತೀಯ ನಾಯಕರಾಗಿದ್ದ ದೇವೇಗೌಡರು ಸೇರಿದಂತೆ ಅಧಿಕಾರರೂಢ ಜನತಾ ಪಕ್ಷ ಹಾಗೂ ಪ್ರತಿಪಕ್ಷಗಳ ನಾಯಕರ ಟೆಲಿಫೋನ್ ಕದ್ದಾಲಿಸಲು ಸೂಚಿಸಲಾಗಿತ್ತು. ಇದನ್ನ ಟೆಲಿಕಮ್ಯುನಿಕೇಶನ್ ಸಚಿವರು ಪ್ರಸ್ತಾಪ ಮಾಡಿದ್ದೇ ವಿರೋಧ ಪಕ್ಷಗಳು ತಂಡ ಹೊಡೆದು ಹೋದ್ವು. ನೋಡಿ, ನಿಮ್ಮ ಮೌಲ್ಯಾಧಾರಿತ ರಾಜಕಾರಣದ ಬಗ್ಗೆ ಮಾತನಾಡೋ ರಾಮಕೃಷ್ಣ ಹೆಗಡೆಯವರು ಮಾಡಿರೋ ಕೆಲಸ ಹೇಗಿದೆ ಅಂತ ಸಚಿವರು ತಿರುಗಿಬಿದ್ರು. ಯಾವ ಉದ್ದೇಶಕ್ಕಾಗಿ ತಮ್ಮದೇ ಪಕ್ಷದ ನಾಯಕರ ಟೆಲಿಫೋನ್ ಕದ್ದಾಲಿಸಲು ಆದೇಶ ನೀಡಿದ್ದಾರೆ? ಆಳುವ ಪಕ್ಷದ ನೈತಿಕತೆಯನ್ನ ಪ್ರಶ್ನಿಸುತ್ತಿರುವ ಮಧು ದಂಡವತೆ ಹಾಗೂ ಮಾಧವರೆಡ್ಡಿ ನಮ್ಮ ಸರ್ಕಾರ ಟೆಲಿಫೋನ್ ಕದ್ದಾಲಿಕೆಯಲ್ಲಿ ಭಾಗಿಯಾಗಿದೆ ಅಂತ ಯಾವ ಮುಖ ಹೊತ್ಕೊಂಡು ಆರೋಪ ಮಾಡ್ತಿದ್ದಾರೆ ಅಂತ ಗುಡುಗಿದ್ರು.
ಪ್ರತಿಪಕ್ಷ ಟೆಲಿಫೋನ್ ಕದ್ದಾಲಿಕೆಯ ಅನೈತಿಕ ರಾಜಕಾರಣದಲ್ಲಿ ಭಾಗಿಯಾಗಿದ್ದು ರಾಜೀವ್ ಗಾಂಧಿಗೆ ನೈತಿಕ ರಾಜಕಾರಣದ ಪಾಠ ಹೇಳಲು ಹೊರಟಿದ್ದು ಎಷ್ಟು ಸರಿ ಅನ್ನೋ ಪ್ರಶ್ನೆ ಇಲ್ಲಿ ವ್ಯಕ್ತ ಆಯಿತು. ಜೊತೆಗೆ ಜನತಾಂತ್ರಿಕ ಮೌಲ್ಯಗಳ ಬಗ್ಗೆ ಮಾತನಾಡೋ ಪ್ರತಿಪಕ್ಷಗಳ ನಾಯಕರಿಗೆ ರಾಮಕೃಷ್ಣ ಹೆಗಡೆಯವರ ಅಧಿಕಾರ ದುರುಪಯೋಗ ಕಣ್ಣಿಗೆ ಕಾಣ್ತಿಲ್ವಾ ಅನ್ಸೋಕೆ ಶುರುವಾಯಿತು. ಅಲ್ಲಿಗೆ ಪ್ರತಿಪಕ್ಷ ಬಾಯಿಗೆ ಬೀಗ ಹಾಕಿಕೊಳ್ತು. ಇದಾದ ಮರುದಿನ ಮಾಧ್ಯಮಗಳಲ್ಲಿ ಇನ್ನೊಂದು ದೊಡ್ಡ ಸುದ್ದಿಯಾಯಿತು. ಅದರಲ್ಲೂ ಪ್ರತಿಷ್ಠಿತ ಇಂಗ್ಲಿಷ್ ಪತ್ರಿಕೆಯೊಂದು ರಾಮಕೃಷ್ಣ ಹೆಗಡೆ ಸರ್ಕಾರದ ಟೆಲಿಫೋನ್ ಕದ್ದಾಲಿಕೆಗೆ ಸಂಬಂಧಿಸಿದ ಇನ್ನೊಂದು ಸ್ಫೋಟಕ ವರದಿ ಪ್ರಕಟಿಸಿತ್ತು. ಅದೇನೆಂದ್ರೆ, ಜನತಾ ಪಕ್ಷದ ರಾಷ್ಟ್ರೀಯ ಅಧ್ಯಕ್ಷರಾಗಿದ್ದ ಅಜಿತ್ ಸಿಂಗ್ ಮತ್ತು HD Deve Gowda ನಡುವೆ ನಡೆದಿದ್ದ ಟೆಲಿಫೋನಿಕ್ ಸಂಭಾಷಣೆಯ ಸಮಗ್ರ ವಿವರಗಳನ್ನ ಪ್ರಕಟಿಸಿತ್ತು. ಇದು ದೊಡ್ಡ ಸುದ್ದಿ ಮಾಡ್ತು. ಇದಾಗಿದ್ದೇ ತಡ ರಾಮಕೃಷ್ಣ ಹೆಗಡೆ ದೆಹಲಿಯ ಕರ್ನಾಟಕ ಭವನದಲ್ಲಿ ಮಾಧ್ಯಮ ಗೋಷ್ಠಿ ಕರೆದ್ರು. ಸುದ್ದಿಗೋಷ್ಠಿಯಲ್ಲಿ ಟೆಲಿಫೋನ್ ಕದ್ದಾಲಿಕೆಯ ನೈತಿಕ ಹೊಣೆ ಹೊತ್ತು ಮುಖ್ಯಮಂತ್ರಿ ಪದವಿಗೆ ರಾಜೀನಾಮೆ ನೀಡ್ತಾ ಇದ್ದೀನಿ ಅಂತ ಘೋಷಣೆ ಮಾಡಿದ್ರು. ಈ ವೇಳೆ ಅವರು ಹೇಳಿದ್ದೇನು ಅಂದ್ರೆ, ನಾನು ಮೌಲ್ಯಾಧಾರಿತ ರಾಜಕಾರಣವನ್ನ ಎಷ್ಟು ಗಂಭೀರವಾಗಿ ಪರಿಗಣಿಸಿದ್ದೇನೆ ಅನ್ನೋದಕ್ಕೆ ನನ್ನ ರಾಜೀನಾಮೆಯೇ ಸಾಕ್ಷಿ ಅಂದ್ರು. ಅಲ್ಲದೆ ಬೊಫೋರ್ಸ್ ಹಗರಣ ಸೇರಿ ಅನೇಕ ಗಂಭೀರ ಆರೋಪಗಳಿದ್ರೂ ರಾಜೀನಾಮೆ ಕೊಡದೆ ಕುರ್ಚಿಗೆ ಅಂಟಿಕೊಂಡಿರೋದಕ್ಕೆ ನಾನು ರಾಜೀವ್ ಗಾಂಧಿ ಅಲ್ಲ ಅಂದ್ರು. ಇದಕ್ಕೆ ಅವತ್ತು ದೇವೇಗೌಡರು ಪ್ರತಿಕ್ರಿಯೆ ನೀಡಿದ್ರು. ರಾಜೀನಾಮೆ ಕೊಡೋದನ್ನ ಬಿಟ್ರೆ ರಾಮಕೃಷ್ಣ ಹೆಗಡೆ ಅವರಿಗೆ ಅನ್ಯ ದಾರಿ ಇರಲಿಲ್ಲ. ಅಲ್ಲದೆ ಮೌಲ್ಯಾಧಾರಿತ ರಾಜಕಾರಣ ಹೇಳುವಷ್ಟು ಸುಲಭ ಅಲ್ಲ. ಮೌಲ್ಯಾಧಾರಿತ ರಾಜಕಾರಣದ ಮಾತನಾಡುತ್ತಲೇ ಪಕ್ಷದ ಸಹೋದ್ಯೋಗಿಗಳ ಟೆಲಿಫೋನ್ ಕದ್ದಾಲಿಸುವುದರಲ್ಲಿ ಯಾವ ಮೌಲ್ಯ ಅಡಗಿದೆ ಅಂತ ಪ್ರಶ್ನೆ ಮಾಡಿದ್ರು. ಇವಿಷ್ಟು ರಾಮಕೃಷ್ಣ ಹೆಗಡೆ ಕುರಿತಾದ ಸಣ್ಣದಾದ ಮಾಹಿತಿ. ಮುಂದಿನ ಎಪಿಸೋಡ್ನಲ್ಲಿ ಮತ್ತೆ ಸಿಗೋಣ. ಅಲ್ಲಿಯವರೆಗೂ ನಿಮ್ಮ ಆರೋಗ್ಯದ ಕಡೆ ಗಮನವಿರಲಿ. Take care. ನಮಸ್ಕಾರ.